ನೋಡಿ, ಮುಂದ್ಗಡೆ ಕೂತಿದ್ದೀರಿ ಅವ್ವ, ಒಂದ್ಸರಿ ಗೋವಿಂದ ನಾಮ ಒಳ್ಳೇದಾಗುತ್ತೆ. ನೀವೆಲ್ಲ ಮೌನವಾಗಿ ಏನು ಬರ್ರಾಗಿ ಇಟ್ಟುಂಡೋರು ಏನು ಮುಖ ಎಲ್ಲ ಗಿಂಜ್ಕ ಕೂತ್ಕೋತಾರಲ್ಲ, ಹಂಗೆ ಬಂದ್ ಕೂತ್ಕೊಂಡ್ರೆ ನಾವೇನ್ ಕತೆ ಮಾಡಮವ್ವ? ಹಾ, ನಗ್ನಗ್ತಾ ಇರೋದನ್ನ ಅಭ್ಯಾಸ ಮಾಡ್ಕೊಂಡ್ರು. ಸತ್ತೋಗಿದ್ದಾರೆ ರಾಮೇಗೌಡ್ರು, ನಾವ್ ಎಷ್ಟೇ ಹತ್ರ ವಾಪಸ್ ಬರ್ತಾರ? ಅದಕ್ಕೆ ನಾವೇನ್ ಮಾಡ್ಬೇಕು, ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಹಸನ್ಮುಖಿಗಳಾಗಿ ನಗ್ನಗ್ತಾ ಇರ್ಬೇಕು. ನೋಡಿ, ಇವೆಲ್ಲ ಚೆಂಗ್ಲೈಕ್ಳು ಹೆಂಗೆ ಟಿವಿ ಕ್ಯಾಮ್ರಾ ಹಿಡ್ಕ ಕೂತಿದ್ದವು. ಇವತ್ ಭಾನುವಾರ ಬೇರೆ, ಒಬ್ರಿಗೂ ಇಲ್ಲ ಸ್ಕೂಲು, ಏನ್ ಉತ್ತರದೇ ಹಾವಳಿ ಆಗ್ಬಿಟ್ಟದೆ. ಈಗ ಬಂದೇಟ್ಗೆ ಒಬ್ಬ ಬಂದ, ಅಣ್ಣ ಯಾವ ಹರಿಕತೆ ಗಿರಿಕತೆ ಮಾಡ್ಬೇಡ ನೀನು, ನಾನ್ ಕೇಳ್ದವ ಎರಡು ಆಡಣ್ಣ ಅಂದ. ಯಾವ್ದ್ಲಾ ಅಂದೆ. ಅದೇ ಕಣಣ್ಣ ಅಳ್ಳಾಡ್ಸ್ ಅಳ್ಳಾಡ್ಸ್ ಆಡೋಣ ಅಂತನ್ ಬಂದು ಇನ್ ಬಾಯಿಗಿಟ್ಟಾಕ. ಇನ್ನೊಬ್ಬ ಬಂದಂದ, ಅಣ್ಣ ಅದ್ ಬೇಡ ಅಂದ್ರೆ ಈ ಹೂ ಒಂದೆಯ ಮಾವ ಹೂ ಒಂದೇ ಆಡು ಅಂದ. ಮೆತ್ಕಂಕಪ್ಪ ಒಳ್ಳೆ ಸಾಮ್ಗೆ ಹೊತ್ತಂಗ್ ಒತ್ಬಿಟ್ಟಿ ಅಂತ ಹೇಳಿ ಅವನಿಗೆ. ಮಕ್ಕಳೇ ಹಾಗೆ, ಮಕ್ಕಳಿದ್ರೇನೆ ಚಂದ. ಮಕ್ಕಳ ಮುಂದೆ ನಾವು ಕಾರ್ಯಕ್ರಮ ಮಾಡುವಾಗ ಬಹಳ ಆನಂದವಾಗ್ತದೆ. ಯಾಕೆಂದ್ರೆ ಅವ್ರ ತುಂಟಾಟಗಳು, ಅವರ ಗಲಾಟೆಗಳು ನೋಡಿದ್ರೆ ಬಹಳ ಆನಂದ ಆಗ್ತದೆ. ಆದ್ರೆ ತಾವು ದೊಡ್ಡವರು ಕೂತಿದ್ದೀರಿ. ಇವತ್ತು ರಾಮೇಗೌಡರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ನೋಡಿ, ನಿನ್ನೆ ಏನಾಗಿದೆ ಅಂತ ಗೊತ್ತಿಲ್ಲ, ಎಲ್ಲಾರ್ಗು ಮರ್ತೋಗಿದೆ, ನೆನೆದೆಲ್ಲ ಹೊಂಟೋಗಿದೆ. ಆದ್ರೆ ಇವತ್ತು ಏನಾಗ್ತಾ ಇದೆ ಅನ್ನೋದೆಲ್ಲ ಗೊತ್ತು, ನಾಳೆ ಏನಾಗುತ್ತೆ ಅಂತ ಒಬ್ರಿಗೂ ಗೊತ್ತಿಲ್ಲ ಅದು. ಹಾಗಾಗಿ ನಾವೆಲ್ಲ ಏನ್ ಮಾಡಬೇಕು, ಇರುವರೆಗೆ ನಮ್ಮ ಆ ಕಾಲಭೈರವನ ಸ್ಮರಣೆಯಲ್ಲಿ, ತಂದೆ ತಾಯಿಗಳ ಸ್ಮರಣೆಯಲ್ಲಿ ಕಾಲವನ್ನು ಕಳೀತಾ ಇದ್ರೆ ಯಾವತ್ತೂ ಕೂಡ ಭಗವಂತ ನಮ್ಮನ್ನ ಕೆಡಿಸೋದಿಲ್ಲ. ಇನ್ನೊಬ್ಬರ ಮೇಲೆ ಅಸೂಯೆ ಪಟ್ಕೊಂಡು ಹೋದ್ರೆ, ಇನ್ನೊಬ್ಬರ ಮೇಲೆ ಜಗಳಕ್ಕೆ ಹೋದ್ರೆ, ಅವಳು ಹಂಗ್ ಮಾಡ್ಸಿದ್ಲು ಇವಳು ಹಿಂಗ್ ಮಾಡ್ಸಿದ್ಲು ಅನ್ಕೊಂಡು ಹೋದ್ರೆ ಯಾವತ್ತೂ ನಮ್ಮನೇನೆ ಹಾಳಾಗೋದು ಅಲ್ವ್ರವ್ವ? ಕಸ ಗುಡಿಸುವಾಗ್ಲೂ ಜಗಳ, ಆ ನೀರ್ ಹಿಡಿವಾಗ್ಲೂ ಜಗಳ, ಇವ್ರಟ್ಟಿ ಕಸ ತೆಗೆದು ಅವ್ರಟ್ಟಿ ತಗ್ ತಳ್ಬಿಡುದು, ಅವ್ರಟ್ಟಿ ಕಸ ತೆಗೆದು ಇವ್ರಟ್ಟಿ ತಗ್ ತಳ್ಬಿಡುದು, ಯಾರು ಇಲ್ಲದೆ ಇದ್ದಾಗ ಗೂಟವ ಆಡನ್ ಗೂಟ ಬಿಚ್ಕೊಂಡ್ ಹೋಗುದು, ಇಲ್ಲ ಆಡ್ ನಗನೆ ಬಿಚ್ಕೊಂಡ್ ಹೋಗುದು, ಅವ್ರಿವ್ರ ಮೇಲೆ ಚಾಡಿ ಹೇಳೋದು, ಇವೆಲ್ಲ ಮನುಷ್ಯನಿಗೆ ಒಳ್ಳೇದಲ್ಲ ಇತ್ತೀಚೆಗೆ. ಯಾಕೆಂದ್ರೆ ಹಿಂಗೆ ನೋಡಿ, ಅತ್ತೆ ಸೊಸೆ ಜಗಳ ಅಂದ್ರೆ ಹೆಂಗೆ ಅಂದ್ರೆ, ಮೊನ್ನೆ ಮೈಸೂರಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ದೆ ಒಂಟಿ ಕೊಪ್ಪಲಲ್ಲಿ, ಲಿಗುವ ಕೇಳಿಸ್ಕೊಳ್ಳಿ. ಒಬ್ಬ ಅಜ್ಜಿ ಹಿಂಗಿಂತ ನಮ್ಮ ಅವನಂತವ್ರು ಎಂಬತ್ತು ವರ್ಷದ ಅಜ್ಜಿ ರೇಷ್ಮೆ ಸೀರೆ ಉಟ್ಕೊ ಬಂದ್ಲು ಕತೆ ಕೇಳಕ್. ನನ್ ಕತೆಯ ಮಳೆ ಅನಿತಾದೆ, ಕುರ್ಚಿಗಳೆಲ್ಲ ತ್ಯಾಮಾಗ್ಬಿಟ್ಟವೆ. ಆ ಪಕ್ಕದಲ್ಲಿ ಒಂದು ಹುಡುಗಿ ಬಂತು, ಹಿಂಗೆ ಸುಂದರವಾಗಿದ್ಲು, ಚುಡಿದಾರ್ ಹಾಕ ಬಂದ್ಲು. ಅವಮ್ಮ ಕೂತ್ಕತಿದ್ಲು ಆ ಕುರ್ಚಿ ಮೇಲೆ. ಆ ಹುಡುಗಿ ಅಂದ್ಲು, ಬೇಡ ಬೇಡ ಕೂತ್ಕೋಬೇಡ ಅಂದ್ಬಿಟ್ಟು ವೇಲಲ್ಲಿ ತೆಗೆದು ಎಲ್ಲಾನು ಒರ್ಸಿದ್ಲು ಕುರ್ಚಿಯ. ಒರ್ಸ್ಬಿಟ್ಟು ಆಮೇಲೆ ಕೂತ್ಕಮ್ಮ ಅಂದ್ಲು. ನಾನಂತ ಅಂದೆ, ಅಪ್ಪ ಅವ್ವ ಯಾರ್ ನಿನ್ ಮಗಳಾಗ್ಬೇಕವ್ವ ಅಂದಿ. ಇಲ್ಲ ಕಂದಾಸಪ್ಪ, ನನ್ ಸೊಸೆ ಅಂದ್ಲು. ಆಹಾ, ಎಷ್ಟ್ ದೇವ್ರಿಗೂ ಹಾಕಿದ್ಯವ ನೀನು, ಯಾವ ದೇವ್ರ ಪೂಜೆ ನಿನ್ಗೆ ಇಷ್ಟ, ಅವನ್ಗೆ ಇಷ್ಟ ಆಗಿದ್ದದವ, ಇಂಥ ಒಳ್ಳೆ ಸೊಸೆ ನಿನ್ ಕಳ್ಸವನಲ್ಲ, ಆ ಎಷ್ಟೊಂದು ಪ್ರೀತಿ ಕುರ್ಚಿಯ ಒರ್ಸ್ಬಿಟ್ಟು ಕುಂಡ್ರಸ್ತಾವಳಲ್ಲ ಅಂತ ಅಂದೋದ್ಕ ಅಮ್ಮ ಏನಂದ್ಲು ಗೊತ್ತಾ, ದಾಸಪ್ಪ ಸುಮ್ಮನೆ ಕತೆ ಮಾಡ್ಬಿಟ್ಟು ದುಡ್ಡು ಇಸ್ಕೊ ಹೋಗು, ಅವಳೇನ್ ನಮ್ಮ ಮೇಲೆ ಪ್ರೀತಿ ಕಸ ಏನೋ ಒರ್ಸಿದಾಳ ಅವಳು, ಇನ್ಯಾತ್ಕಮ್ಮ ಅಂದೆ. ಅಯ್ಯೋ ಮರ್ತ್ಕಂದ್ ಅವಳು ಸೀರೆ ಉಟ್ಕೊಂಡ್ಬಿಟ್ಟಿನ ಕಣಪ್ಪ, ಅದಕ್ಕೆ ಗುಡಿಸ್ಬಿಟ್ಟು ಕೊಡ್ತಾವಳೆ ಅಂತ. ಆ ನೋಡಿ ಎಂತೆಂತ ಸ್ಥಿತಿಗಳವೆ. ಅತ್ತೆ ಸೊಸೆ ಜಗಳ ಅಂದ್ರೆ ಏನ್ ಆಡ್ಲೇಬೇಕು ಅಂತ ಏನಿಲ್ಲ. ಆ ನಾವೆಲ್ಲ ಪ್ರೀತಿ ಪೂರ್ವಕವಾಗಿ ಆ ಭಗವನ್ ನಾಮ ಸ್ಮರಣೆಯಲ್ಲಿ ಕಾಲವನ್ನು ಕಳಿಬೇಕು ಅಂತ ಹೇಳ್ತಾ ಆ ಕಾಲಭೈರವನ ಸ್ಮರಣೆಯನ್ನು ಮಾಡೋಣ. ನಮ್ಮ ಲಿಂಗಪಟ್ಟಣ ಗಂಗಾಧರಣ್ಣವರು ಆ ಕಾಲಭೈರವನ ಪರಮ ಭಕ್ತರು, ಹೆಸರೇ ಗಂಗಾಧರ. ನೋಡಿ, ಅವ್ರ ಹೆಸರು ಕೂಗಿದ್ರೆ ಸ್ವಾಮಿನೇ ಕೂಗ್ದಾಗ ಆಗ್ತದೆ. ಅವರು ನಮ್ಮ ಈ ಫೇಸ್ಬುಕ್ ನಲ್ಲಿ ಹೇಳ್ತಾ ಇದ್ದಾರೆ ಕಾಲಭೈರವನ ಗೀತೆಯನ್ನ ಹಾಡಿ ಸ್ವಾಮಿ ಅಂತೇಳಿ. ಕೇಳೋಣ ಇದೀಗ ಕಾಲಭೈರವನ ಒಂದು ಸ್ಮರಣೆಯನ್ನು ಮಾಡೋಣ. ಕಾಲಭೈರವನ ಪಾದಕ್ಕೊಂದ್ಸರುಗೇಂದ್ರಪ್ಪ, ಕಾಲಭೈರವನ ಪಾದಕ್ಕೊಂದ್ಸರುಗೇಂದ್ರಪ್ಪ, ಗಂಗಾಧರನ ಪಾದಕ್ಕೊಂದ್ಸರುಗೇಂದ್ರಪ್ಪ. ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ನೀನೇ ನನ್ನ ದೈವ, ಓ ಕಾಲಭೈರವ, ಚುಂಚನಗಿರಿ ಭೈರವ, ಭೈರವ. ಭೈರವ. ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ನೀನೇ ನನ್ನ ದೈವ, ಓ ಕಾಲ ಭೈರವ, ಚುಂಚನಗಿರಿ ಭೈರವ, ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ನೀನೇ ನನ್ನ ದೈವ, ಓ ಕಾಲ ಭೈರವ, ಚುಂಚನಗಿರಿ ಭೈರವ.
ಎಡದಲ್ಲಿ ಗಳಗಲ್ಲು ಬಲದಲ್ಲಿ ಚೋಳರ ಕಂಬ, ಮಧ್ಯಾಹ್ನ ಕುಳಿತವರೇ ಅನ್ನದಾನಿ ಭೈರವ.
ಎಡದಲ್ಲಿ ಗಳಗಲ್ಲು ಬಲದಲ್ಲಿ ಚೋಳರ ಕಂಬ, ಮಧ್ಯಾಹ್ನ ನಿಂತವನೇ ಅನ್ನದಾನಿ ಭೈರವ.
ಅಲ್ಲಿ ಕುಳಿತವರೇ ಗವಿಸಿದ್ದ ಗಂಗಾಧರರು,
ಬೆಟ್ಟದಲ್ಲಿ ಕುಳಿತವರೇ ಗವಿಸಿದ್ದ ಗಂಗಾಧರರು. ಬೇಡಿ ಬಂದ ಭಕ್ತರಿಗೆಲ್ಲ ಅಭಯವನೇ ನೀಡುವರು, ಅಭಯವನೇ ನೀಡುವರು. ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ನೀನೇ ನನ್ನ ದೈವ. ಓ ಕಾಲ ಭೈರವ, ಚುಂಚನಗಿರಿ ಭೈರವ.
ನಿನ್ನ ಕಾಣಲೆಂದು ನಾ ಓಡೋಡಿ ಬಂದಿರುವೆ, ಗುಡಿ ಬಾಗಿಲಲ್ಲಿ ನಿಂತು ಶರಣೆಂದು ಕೂಗಿರುವೆ.
ಇರುವೆ ಗುಡಿ ಬಾಗಿಲಲ್ಲಿ ನಿಂತು ಶರಣೆಂದು.